ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಹ್ಯಾಪಿ ದಸರಾ ಫ್ರೆಂಡ್ಸ್. ಇದಂತೂ ಎಲ್ಲರ ಮನೆಯಲ್ಲೂ ಆಚರಣೆ ಮಾಡ್ತೀವಲ್ವ, ಹಾಗೆ ನಾನು ಅಷ್ಟೇ ಟ್ರೈಪೋಡ್ ಆಗಲಿ, ಟಿ ವಿ, ಫ್ಯಾನು, ಫ್ರಿಜ್ಜು ಎಲ್ಲದಕ್ಕೂ ಪೂಜೆ ಮಾಡಿಬಿಟ್ಟಿದ್ದೀನಿ. ಇನ್ನು ಬೆಳಗ್ಗೆ ಬೇಗನೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡು, ಅಂದರೆ ಎರಡು ದಿನದಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಅಲ್ವ, ಇವತ್ತೇನು ಜಾಸ್ತಿ ಏನಿರಲಿಲ್ಲ. ಬೇಗನೆ ಎದ್ದು ಗುಡಿಸಿ ಒರೆಸ್ಕೊಂಡು, ಈಚೆಗಡೆ ಎಲ್ಲ ತೊಳ್ಕೊಂಡು, ಹೊಸ್ಲಿಗೆಲ್ಲ ರಂಗೋಲಿ ಎಲ್ಲ ಹಾಕ್ಕೊಂಡು, ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ. ನಾನು ಕೂಡ ಈ ಥರ ರೆಡಿ ಆಗಿದ್ದೀನಿ. ಹಾಂ, ಇನ್ನೂ ತಿಂಡಿ ತಿಂದಿಲ್ಲ, ಆವಾಗಲೇ ನೈನ್ ತರ್ಟಿ ಆಯಿತು. ದೇವಸ್ಥಾನ ಕೂಡ ಹೋಗ್ಬಿಟ್ಟು ಬಂದ್ವಲ್ಲ, ಸೊ ಹಾಗಾಗಿ ಟೈಮ್ ಸಿಗಲಿಲ್ಲ. ಏನು ಮಾಡೋದು ಗಡಿ ಬಿಡಿಲಿ ಅಂತ ನೆಮ್ಮದಿಲಿ ಪೂಜೆ ಮಾಡಬೇಕು. ಒಂದು ಯಾವಾಗಲೂ ಅಷ್ಟೇ, ನೆಮ್ಮದಿಯಾಗಿ ಪೂಜೆ ಮಾಡಿದ್ರೇ ಅದೇನೋ ಒಂಥರ ಸಮಾಧಾನ ಆಗುತ್ತೆ. ತಿಂಡಿ ಬೇಕಿದ್ರೆ ಒಂದು ಹತ್ತು ನಿಮಿಷ, ಒಂದು ಹಾಫ್ ಆನ್ ಅವರ್ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಕ್ವಿಕ್ಕಾಗಿ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡೆ, ಸಮಾಧಾನವಾಗಿ ಪೂಜೆ ಎಲ್ಲ ಮಾಡಿಕೊಂಡು ಆರಾಮಾಗಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ ಎಲ್ಲರೂ. ಇನ್ನು ನಾನು ಅಷ್ಟೇ ಈ ಥರ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಮಕ್ಕಳು ಕೂಡ ಅಷ್ಟೇ ಬೇಗನೆ ಎದ್ದು ಅವರೆಲ್ಲಾದರೂ ಹೋಗಬೇಕು ಅಂದರೆ ಸಾಕು ಪಟ್ಟಂತ ರೆಡಿ ಆಗಿಬಿಡ್ತಾರೆ. ಇನ್ನು ದಸರಾ ಅಂಬಾರಿ ಅಂತೂ ನೋಡಲಿಕ್ಕೆ ಆಗಲಿಲ್ಲ. ನಮ್ಮ ಮನೆಯವ್ರೇನೋ ಹೇಳಿದ್ದಾರೆ ಸೋಮವಾರ ಹೋಗೋಣ ಅಂತ, ನೋಡಬೇಕು, ಪ್ಲ್ಯಾನ್ ಇದೆ. ಸೋಮವಾರ ದಸರಾನಾದ್ರು ಲೈಟಿಂಗ್ಸ್ ಆದರೂ ನೋಡ್ಕೊಂಡು ಹಂಗೆ ಅರಮನೆ ನೋಡ್ಕೊಂಡು ಬರೋಣ ಅಂತ ಹೇಳಿದ್ದಾರೆ. ಸೊ ಹೋಗ್ತೀವಿ. ಹಾಗೆ ಅದನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ತೀನಿ, ಮಿಸ್ ಮಾಡ್ದೇ ವಿಡಿಯೋನ ನೋಡಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಹೀಗೆ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿಲ್ಲ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಓಕೆನಾ? ಬನ್ನಿ ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಮಾತಾಡೋಣ, ಓಕೆನಾ?
ಇನ್ನು ಈ ಥರ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೂ ಬೆಳಕು ಕೂಡ ಆಗಿರಲಿಲ್ಲ. ಹಾಗಾಗಿ ಬೇಗನೆ ಅಂದರೆ ಬೇಗನೆ ಪೂಜೆ ಎಲ್ಲ ಆಯಿತು. ಒಂದು ಎಂಟೂವರೆ ಅಷ್ಟೊತ್ತಿಗೆಲ್ಲ ದೇವಸ್ಥಾನಕ್ಕೂ ಕೂಡ ಹೋದ್ವಿ ನಾವು. ಅಂದರೆ ನಾಲ್ಕು ಜನನೂ ಹೋದ್ವಿ. ನಮ್ಮನೆಯವ್ರು ಜಾಸ್ತಿ <laughs> ವೀಡಿಯೋದಲ್ಲಿ ಬರೋದೇ ಇಲ್ಲ ಅವರು. ಅವ್ರಿಗೆ ಇವಾಗಲೇ ಒಂದು ಸ್ವಲ್ಪ ಮನಸ್ಸಿಲ್ಲ ಅಷ್ಟೇ. ಮುಂದಿನ ವೀಡಿಯೋಗಳಲ್ಲಿ ಖಂಡಿತವಾಗ್ಲೂ ಬಂದೇ ಬರ್ತಾರೆ, ನಿಮ್ಮ ಆಶೀರ್ವಾದ ಬೇಕಷ್ಟೇ. ಇನ್ನು ಈ ಥರ ಗಣಪತಿಗೂ ಅಷ್ಟೇ, ಈ ದೇವಸ್ಥಾನದಲ್ಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲದು. ಹಾಗೆ ಈ ದೇವಸ್ಥಾನ ಬಂದು ನರಸಿಂಹಸ್ವಾಮಿ ದೇವಸ್ಥಾನ. ಇದು ನಮ್ಮ ಅಪ್ಪನ ಮನೆ ದೇವರು, ಅಂದರೆ ಇರುತ್ತಲ್ವ ಗಂಡನ ಮನೆ ದೇವರು ಮತ್ತು ಅಪ್ಪನ ಮನೆ ದೇವರು ಅಂತ. ಹಾಗಾಗಿ ಇದು ನಮ್ಮ ಅಪ್ಪನ ಮನೆ ದೇವರು, ನರಸಿಂಹಸ್ವಾಮಿ ದೇವರು. ಈ ಥರ ತುಂಬ ಅಂದರೆ ಎಲ್ಲದಕ್ಕೂ ಅಷ್ಟೇ ಸಿಂಪಲ್ಲಾಗಿ ಮಾಡಿದ್ರೂ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಎಷ್ಟು ಕಡಿಮೆ ಹೂವು ಹಾಕಿದ್ದಾರೆ, ಬಟ್ ಯಾವ ಥರ ಕಾಣಿಸ್ತಾ ಇದೆ ಅಲ್ವಾ. ಹಾಗಾಗಿ ಬೆಳಗ್ಗೆನೆ ಹೋಗಿ ಗಾಡಿ ಪೂ ಇಲ್ಲಿ ಮನೇಲಂತೂ ಎಲ್ಲ ಆಲ್ರೆಡಿ ಪೂಜೆ ಎಲ್ಲ ಆಗಿತ್ತು. ಈ ಥರ ನಾನು ನನ್ನ ಮಕ್ಕಳು ರೆಡಿ ಆಗಿದ್ವಿ, ನಮ್ಮ ಮನೆಯವ್ರು ಆ ಕಡೆ ಇದ್ದರು. ಹಾಗಾಗಿ ಒಂದು ಹಾಗೆ ಒಂದು ಫೋಟೋ ಹಾಗೆ ವಿಡಿಯೋ ತೊಗೊಂಡೆ. ಈ ಥರ ದೇವಸ್ಥಾನಕ್ಕೆಲ್ಲ ಹೋಗಿ ಗಾಡಿ ಪೂಜೆ ಎಲ್ಲ ಆಗಿತ್ತು. ಆಲ್ರೆಡಿ ಮನೇಲೂ ಅಷ್ಟೇ ಪೂಜೆ ಎಲ್ಲ ಆಗಿತ್ತು. ಇನ್ನೂ ತಿಂಡಿ ಏನೂ ಪ್ರಿಪೇರ್ ಮಾಡಿರಲಿಲ್ಲ. ಹಾಗಾಗಿ ಮಾಡ್ಕೊಳ್ಳೋಣ ಮನೆಗೆ ಹೋಗ್ಬಿಟ್ಟು ಅಂದ್ಬಿಟ್ಟು ಅಲ್ಲೂ ಕೂಡ ಪ್ರಸಾದ ಕೊಟ್ಟಿದ್ದರು. ಎಷ್ಟು ಚಿತ್ರಾನ್ನ ಕೊಟ್ಟಿದ್ದರು, ಏನಂದರೆ ಏನೂ ಹಾಕಿರಲಿಲ್ಲ, ಎಷ್ಟು ರುಚಿಯಾಗಿತ್ತು ಅಂತ ಅಂದರೆ ತುಂಬ ಟೇಸ್ಟಾಗಿತ್ತು.
ಹಾಂ, ಈ ಥರ ಪೂಜೆ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ಇನ್ನು ನನ್ನ ಮಕ್ಳಿಗಂತೂ ಹೊರಗಡೆ ಹೋಗಬೇಕು ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಇನ್ನು ಮನೇಲೂ ಅಷ್ಟೇ ಈ ಥರ ಎಲ್ಲ ಪೂಜೆ ಮಾಡ್ಕೊಂಡಿದ್ದೆ, ಹಾಗೆ ನಿಮ್ಮ ಜೊತೆನೂ ಹಂಚ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಇನ್ನು ಅಡುಗೆ ನೋಡಿ ಇನ್ನೂ ಏನೂ ಪ್ರಿಪೇರ್ ಮಾಡ್ಕೊಂಡಿಲ್ಲ. ಈ ಥರ ನಮ್ಮದೇ ನಾವೇನು ಅಂಗಡಿ ಯಾವಾಗಾದರೆ ಅಂಗಡಿ ಇತ್ತು, ಅಂಗಡೀಲಿದ್ದಾಗಲೂ ಅಷ್ಟೇ ಇದಕ್ಕೆ ಏನು ದೀಪಾವಳಿಗೆ ಪೂಜೆ ಮಾಡ್ಕೋತಾ ಇದ್ದಿದ್ದು. ದೀಪಾವಳಿಗೆ ಲಕ್ಷ್ಮಿ ಕುಣಿಸ್ತಾ ಇದ್ದೆ ನಾನು. ಹಾಗಾಗಿ ಎಲ್ಲ ಮನೆ ಪೂಜೆ ಆಗಲಿ ಅಂಗಡಿ ಪೂಜೆ ಆಗಲಿ ಎಲ್ಲ ಒಟ್ಟಿಗೆ ಮಾಡ್ಕೋತಾ ಇದ್ದೆ. ಇನ್ನು ಕೃಷ್ಣನ ಪೂಜೆನೂ ಈ ಥರ ಮಾಡಿಕೊಂಡೆ. ಇನ್ನು ನನ್ನ ಮಗ ಆರಾಮಾಗಿ ಕೂತಿದ್ದಾರೆ, ಹಾಯ್ ಮಾಡ್ತಾ ಇದ್ದಾರೆ <laughs> ಇವರು ಅಷ್ಟೇ. ಇನ್ನು ಫಿಶ್ ಟ್ಯಾಂಕ್ ಲೈಟು ಅಷ್ಟೇ ಬೆಳಗ್ಗೆ ಆನ್ ಮಾಡಿದ್ದು, ಇನ್ನೂ ಆಫ್ ಕೂಡ ಮಾಡಿರಲಿಲ್ಲ, ಆಲ್ರೆಡಿ ಇಷ್ಟೊತ್ತಾಗಿತ್ತು. ಈ ಥರ ಎಲ್ಲ ಬೆಳಗ್ಗೆ ಇನ್ನೂ ಬೆಳಕಾಗಿರ್ಲಿಲ್ವಲ್ಲ, ಹಾಗಾಗಿ ಸರಿಯಾಗಿ ತೋರ್ಸೋಕ್ಕಾಗಲಿಲ್ವಲ್ಲ ಅಂತ ಹೇಳಿಬಿಟ್ಟು ಇಲ್ಲೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇನ್ನು ನಮ್ಮ ಗಾಡಿನೂ ಅಷ್ಟೇ. ಇಲ್ಲೋಡಿ ಇದು ಮನೇಲೇ ಮಾಡಿಕೊಂಡೆ ನಾನು. ಅಂದರೆ ನಮ್ಮ ಮನೆಯವ್ರು ಕಟ್ಟಿರೋ ಹೂವು ತೊಗೊಂಬಂದಿದ್ರು ಒಂದೆರಡು ಮೊಳ ಅಷ್ಟು. ಮಾರ್ಕೆಟ್ ಕೂಡ ನಾನು ಹೋಗಿರ್ಲಿಲ್ವಲ್ಲ, ಹಾಗಾಗಿ ಮನೇಲೇ ತೊಗೊ ಅಂದರೆ ಹೊರಗಡೆ ತೊಗೊಂಡು ಬಂದಿದ್ರು ಹೂವನ್ನ. ಹಾಗೆ ಅದನ್ನೆಲ್ಲ ಬಿಡಿಸ್ಕೊಂಡು ಈ ಥರ ಮನೇಲೇ ಮಾಡಿಕೊಂಡೆ, ಅಂದರೆ ನಾನೇ ಮಾಡಿಕೊಂಡೆ ಹಾರನ. ರೂಢಿ ಇದೆ, ಚಿಕ್ಕದ್ರಿಂದನೂ ಹೂವದಲ್ಲೇ ಪಳಗಿದೀವಲ್ವ, ಹಾಗಾಗಿ ಈ ಥರ ಎಲ್ಲ ಪೂಜೆ ಆಯಿತು, ಮನೆಯದು ಎಲ್ಲ ಆಯಿತು. ಇನ್ನು ತಿಂಡಿಗೆ ಪ್ರಿಪೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಏನು ಮಾಡೋದು ಅಂತ ರಾತ್ರಿನೂ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೆ. ಬಟ್ ಒಂದೇ ಸಲ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಎಲ್ಲ ಟೈಮ್ ಆಗೋಗ್ಬಿಟ್ಟಿತ್ತಲ್ಲ ಅಂತ ಹೇಳಿಬಿಟ್ಟು ಕ್ವಿಕ್ಕಾಗಿ ಏನಾದರೂ ಅವಲಕ್ಕಿ ಮಾಡ್ಕೊಬಿಡೋಣ, ಇನ್ನೇನು ಅದೇ ಅಲ್ವಾ ಜಾಸ್ತಿ ಬೇಗ ಆಗೋದು ಅಂತ ಹೇಳಿಬಿಟ್ಟು ಈ ಥರ ಅವಲಕ್ಕಿ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಸಿಂಪಲ್ಲಾಗಿ ಎಲ್ಲರ ಮನೇಲೂ ಮಾಡೋ ಥರನೇ ನಾನು ಕೂಡ ಮಾಡೋದು. ಮಾಮೂಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಕಡಲೆ ಬೀಜ ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಇನ್ನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಎಲ್ಲ ಹಚ್ಕೊಂಡು ಹಾಗೆ ಹಾಕ್ಕೊಂಡೆ. ಮಾರ್ಕೆಟ್ಗೆ ಹೋಗಬೇಕು. ತರಕಾರಿ ಆಗಲಿ ಹೂವು ಆಗಲಿ ಎಲ್ಲ ಆಲ್ಮೋಸ್ಟ್ ಖಾಲಿ ಆಗಿಬಿಟ್ಟಿದೆ. ಹೋಗಬೇಕು, ಯಾವಾಗ ಹೋಗೋದು ಇನ್ನು ಎಂಟನೇ ತಾರೀಕು ಮಕ್ಳಿಗೆ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗುತ್ತೆ. ನಾನೊಂದು ಏಳನೇ ತಾರೀಕು ಹಂಗೆ ಹೋದರೆ ಸರಿ ಹೋಗುತ್ತಲ್ಲ ಅಂತ ಹೇಳಿಬಿಟ್ಟು ಮನೇಲಿ ಇರೋದನ್ನೇ ಅಡ್ಜಸ್ಟ್ ಮಾಡಿಕೊಂಡು ಹೇಗೋ ಮಾಡ್ಕೋತಾ ಇದ್ದೀನಿ. ಇನ್ನು ಟೊಮೊಟೊನೂ ಅಷ್ಟೇ ಹಾಕ್ಕೊಂಡು ಅರಿಶಿನ ಪುಡಿನೂ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಅವಲಕ್ಕಿ ಕೂಡ ಅಷ್ಟೇ ನೆನೆಸಿಟ್ಕೊಂಡಿದ್ದೆ, ಅಲ್ಲೇ ತೊಳೆದ್ಬಿಟ್ಟು ಅವಲಕ್ಕಿ ಮಾತ್ರ ಚೆನ್ನಾಗಿ ತೊಳಿಬೇಕು, ಇಲ್ಲ ಅಂತಂದರೆ ಅದು ಏನೋ ಒಂಥರ ಅನಿಸುತ್ತೆ. ಹಾಗಾಗಿ ಜಾಸ್ತಿನೇ ಒಂದು ಐದಾರು ಟೈಮೇ ತೊಳಿತೀನಿ ನಾನಂತೂ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕ್ಕೊಂಡು ಈ ಥರ ಒಂದು ಮಿಕ್ಸ್ ಕೊಟ್ಕೊಂಡೆ ಅಷ್ಟೇ. ಇವತ್ತಿನ ವಿಡಿಯೋ ಅಂತೂ ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ಅಂದರೆ ಸಿಂಪಲ್ಲಾಗಿದೆ. ಹೆಚ್ಚಾಗಿ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ಹಾಗಾಗಿ ಇಷ್ಟೇ. ಇನ್ನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈ ಥರ ಒಂದು ಪ್ರಿಪೇರ್ ಮಾಡಿಕೊಂಡೆ. ಇನ್ನು ಮನೇಲಿ ಎಲ್ಲರೂ ಇದ್ರಲ್ಲ ಮನೇಲೇ, ಹಾಗಾಗಿ ಎಲ್ಲರೂ ತಿಂಡಿ ತಿಂದ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಈ ಥರ ಕಾಲ ಕಳೆದ್ವಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಬಯಸ್ತೀನಿ. Thank you for watching. Take care.